ಸರಿಗಮದ ಸರಿಗ.
ಓಂ ಯೈರಿಮೇ ಗುರುಭಿಃ ಪೂರ್ವಂ ಪದವಾಕ್ಯ ಪ್ರಮಾಣತಃ ವ್ಯಾಖ್ಯಾತ ಸರ್ವವೇದಾಂತಃ ತಾನಿತ್ಯಂ ಪ್ರಣತೋಸ್ಮ್ಯಹಂ. ಶ್ರೀಮದ್ ಭಗವದ್ಗೀತೆ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಬರುವಂಥದ್ದು. 18 ಅಧ್ಯಾಯಗಳನ್ನು ಪ್ರತ್ಯೇಕವಾಗಿ ಮಹಾಭಾರತದಿಂದ ನಾವು ತೆಗೆದುಕೊಂಡರೆ ಅದನ್ನು ಶ್ರೀಮದ್ ಭಗವದ್ಗೀತೆ ಅಂತ ಕರಿತೇವೆ. ಈ ಭಗವದ್ಗೀತೆಯನ್ನು ಮೂರು ಭಾಗಗಳಾಗಿ ವಿಂಗಡಿಸಿದ್ದಾರೆ. 1ನೇ ಅಧ್ಯಾಯದಿಂದ 6ನೇ ಅಧ್ಯಾಯ ಪ್ರಥಮ ಷಟ್ಕ, 7ನೇ ಅಧ್ಯಾಯದಿಂದ 12ನೇ ಅಧ್ಯಾಯ ದ್ವಿತೀಯ ಷಟ್ಕ, 13ನೇ ಅಧ್ಯಾಯದಿಂದ 18ನೇ ಅಧ್ಯಾಯ ಮೂರನೆಯದು ಅಥವಾ ಚರಮ ಷಟ್ಕ ಅಂತ ಕರೀತಾರೆ. ಈ 14ನೇ ಅಧ್ಯಾಯ ಮೂರನೆಯ ಷಟ್ಕದಲ್ಲಿ ಬರುವಂಥದ್ದು. ಈ 14ನೇ ಅಧ್ಯಾಯದಲ್ಲಿ ಕೃಷ್ಣ ಬಹಳ ಸೊಗಸಾಗಿ ಗುಣತ್ರಯಗಳನ್ನು ವಿವರಿಸ್ತಾನೆ. ಏನು ಹೇಳ್ತಾನೆ ಕೃಷ್ಣ ನೋಡಿ, ಭಗವದ್ಗೀತೆಯಲ್ಲಿ ಪ್ರತಿ ಅಧ್ಯಾಯದಲ್ಲೂ ಆತ್ಮತತ್ವ ಒಂದನ್ನೇ ವಿವರಿಸಿರೋದು. ಒಂದೊಂದು ಅಧ್ಯಾಯದಲ್ಲಿ ಹೊಸ ಹೊಸ ರೀತಿಯಲ್ಲಿ ಅದನ್ನು ತಿಳಿಸ್ಕೊಡ್ತಾರೆ. ಮಗುವಿಗೆ ಆಹಾರವನ್ನು ಕೊಡಬೇಕಾದ್ರೆ ಒಂದೇ ಆಹಾರ ನಾನಾ ಆಕಾರಗಳಲ್ಲಿ. ಸಂಕ್ರಾಂತಿಯ ಹಬ್ಬ ಅನ್ನುವಂಥದ್ದು ಬಂದಾಗ ಸಕ್ಕರೆಯನ್ನು ಪಾಕ ಮಾಡಿ ಅಚ್ಚುಗಳಲ್ಲಿ ಸುರಿತೇವೆ. ಅದು ಒಂದು ಆನೆಯ ರೂಪದಲ್ಲಿರ್ತದೆ, ಒಂದು ಒಂಟೆಯ ರೂಪದಲ್ಲಿರ್ತದೆ, ಒಂದು ಬಾಳೆಹಣ್ಣಿನ ಚಿಪ್ಪಿನ ರೂಪದಲ್ಲಿ ಇರ್ತದೆ. ಇವೆಲ್ಲವೂ ಕೂಡ ಸಕ್ಕರೆಯೇ. ಆದರೆ ಮಗು ನನಗೆ ಬಾಳೆಹಣ್ಣಿನ ಚಿಪ್ಪು ಬೇಕು, ನನಗೆ ಪೈನಾಪಲ್ ಬೇಕು, ನನಗೆ ಆನೆ ಬೇಕು ಅಂತ ಗಲಾಟೆ ಮಾಡ್ತಾನೆ.
ತಿಳಿದಿರುವಂಥವರಿಗೆ ಎಲ್ಲವೂ ಸಕ್ಕರೆನೇ, ಆದರೆ ಅಜ್ಞಾನಿಗಳಿಗೆ ಆಕಾರ ಅನ್ನುವಂಥದ್ದಕ್ಕೆ ಹೆಚ್ಚು ಬೆಲೆ ಎನ್ನುವಂಥದ್ದನ್ನು ಕೊಡ್ತಾರೆ. ಅದೇ ರೀತಿಯಲ್ಲಿ ಕೃಷ್ಣ ಏನು ಮಾಡ್ತಾನೆ, ಈ ಭಗವದ್ಗೀತೆಯಲ್ಲಿ 2ನೇ ಅಧ್ಯಾಯದಿಂದ ಉಪದೇಶವನ್ನು ಪ್ರಾರಂಭ ಮಾಡ್ತಾನೆ. 2ರಿಂದ 18 ಅಧ್ಯಾಯಗಳಲ್ಲಿ, ಅಂದರೆ ಒಟ್ಟು 17 ಅಧ್ಯಾಯಗಳಲ್ಲಿ ಆತ ಒಂದೊಂದು ಅಧ್ಯಾಯದಲ್ಲಿ ಒಂದೊಂದು ವೈಶಿಷ್ಟ್ಯವನ್ನು ತೋರಿಸ್ತಾ ಹೋಗ್ತಾನೆ. ಮೂಲತತ್ವ ಒಂದೇ. ವೇದಾಂತ ಅನ್ನುವಂಥದ್ದು ಏನಿದೆ ಅದನ್ನು ಉಪನಿಷತ್ ಅಂತ ಕರಿತೇವೆ. ಉಪನಿಷತ್ತಿನ ಸಾರವೇ ಭಗವದ್ಗೀತೆ. ಉಪನಿಷತ್ತುಗಳು ಅನ್ನುವಂಥದ್ದನ್ನು ಹಸುಗಳು ಅಂತ ನಾವು ಕರೆದರೆ, ಸರ್ವೋಪನಿಷದೋ ಗಾವಃ ದೋಗ್ಧಾ ಗೋಪಾಲನಂದನಃ, ಹಸು ಕಾಯುವವ ಕೃಷ್ಣ. ಕರೆಯಲ್ಪಟ್ಟಂತಹ ಹಾಲು ಏನಿದೆ ಅದೇ ಶ್ರೀಮದ್ ಭಗವದ್ಗೀತೆ. ಈ ಉಪನಿಷತ್ತುಗಳಲ್ಲಿ ಏನು ಹೇಳಿದ್ದಾರೆ ಅದರ ಸಾರವೇ ಭಗವದ್ಗೀತೆ. ಹೀಗಾಗಿ ನಮ್ಮಲ್ಲಿ ಹಲವಾರು ಉಪನಿಷತ್ತುಗಳಿವೆ. ಮುಕ್ತಿಕೋಪನಿಷತ್ ಅಂತ ಒಂದು ಉಪನಿಷತ್ ಬರ್ತದೆ. ಅದರಲ್ಲಿ 108 ಉಪನಿಷತ್ತುಗಳ ಲೀಸ್ಟ್ ನಮಗೆ ಸಿಕ್ಕತ್ತೆ. ಯಾವ ಯಾವ ವೇದದಲ್ಲಿ ಯಾವ ಯಾವ ಉಪನಿಷತ್ತು ಬರ್ತದೆ, ಯಾವ ಯಾವ ಉಪನಿಷತ್ತಿಗೆ ಯಾವ ಯಾವ ಶಾಂತಿ ಮಂತ್ರ, ಇವೆಲ್ಲವನ್ನು ಹನುಮಂತ ಮತ್ತು ರಾಮ ಇವರಿಬ್ಬರ ಸಂವಾದದ ರೂಪದಲ್ಲಿ ನಮಗೆ ಮುಕ್ತಿಕೋಪನಿಷತ್ತಲ್ಲಿ ಸಿಗ್ತದೆ. ಈಶಕೇನ ಕಟಪ್ರಶ್ನ ಮುಂಡ ಮಾಂಡುಕ್ಯ ತಿತ್ತಿರಿ ಐತರೇಯ ಛಾಂದೋಗ್ಯಂ ಚ ಬೃಹದಾರಣ್ಯಕಂ ತಥಾ, ಇದು ಕೂಡ ಮುಕ್ತಿಕೋಪನಿಷತ್ತಿನ ಮಂತ್ರವೇ. ಈ 10 ಉಪನಿಷತ್ತುಗಳು ಪ್ರಧಾನ ಉಪನಿಷತ್ತುಗಳು ಅಂತೀವಿ. ಇಲ್ಲಿ ಗುರುಗಳು ಬೇರೆ ಬೇರೆ, ಶಿಷ್ಯರು ಬೇರೆ ಬೇರೆ, ಆದರೆ ಬೋಧಿಸಿದ ತತ್ವ ಒಂದೇ, ಬ್ರಹ್ಮತತ್ವ, ಆತ್ಮತತ್ವ. ವಿಧಾನಗಳು ಬೇರೆ ಬೇರೆವೆ. ಅದೇ ರೀತಿಯಲ್ಲಿ ಭಗವದ್ಗೀತೆಯ 17 ಅಧ್ಯಾಯಗಳಲ್ಲಿ ಕೃಷ್ಣನ ಉಪದೇಶ ಒಂದೇ, ಆದರೆ ಬೋಧಿಸುವ ವಿಧಾನ ಬೇರೆ. ಇಲ್ಲಿ ಕೊನೆಯ ಷಟ್ಕ ಅಥವಾ ಮೂರನೆಯ ಷಟ್ಕದಲ್ಲಿ ನಾವು 13ನೇ ಅಧ್ಯಾಯದಿಂದ ಪ್ರಾರಂಭ ಮಾಡ್ತೇವೆ. ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ ಅಂತ ಕರೀತಾನೆ. ಯಾವುದನ್ನು? 13ನೇ ಅಧ್ಯಾಯವನ್ನು. ಕ್ಷೇತ್ರ ಅಂದರೆ ಏನು? ಶರೀರ. ಕ್ಷೇತ್ರಜ್ಞ ಅಂದರೆ ಯಾರು? ಆ ಶರೀರವನ್ನು ತಿಳಿಯುವವನಿಗೆ ಹೆಸರು ಕ್ಷೇತ್ರಜ್ಞ. ತತ್ವ, ತತ್ವವನ್ನು ತಿಳಿಯುವವನಿಗೆ ಹೆಸರು ತತ್ವಜ್ಞ. ಮರ್ಮ, ಮರ್ಮವನ್ನು ತಿಳಿಯುವವನಿಗೆ ಹೆಸರು ಮರ್ಮಜ್ಞ. ಸರ್ವ, ಸರ್ವವನ್ನು ತಿಳಿಯುವವನಿಗೆ ಹೆಸರು ಸರ್ವಜ್ಞ. ಅದೇ ರೀತಿಯಲ್ಲಿ ಕ್ಷೇತ್ರಜ್ಞ ಶರೀರವನ್ನು ತಿಳಿಯುವವನು ಅಂದ್ರೇನು? ತಿಳಿಯುವವನಿಗಿಂತ ತಿಳಿಯಲ್ಪಡುವಂತಹದ್ದು ಬೇರೆ. ಇದನ್ನು ವಿಭಾಗ ಮಾಡಿ ಹೇಳ್ತಾನೆ. ದೇಹ ಅಂದರೆ ಯಾರು? ದೇಹಿ ಅಂದರೆ ಯಾರು? ಶರೀರ ಅಂದರೆ ಯಾರು? ಶರೀರಿ ಅಂದರೆ ಯಾರು? ಅಥವಾ ಶಾರೀರಿ. ಈ ರೀತಿಯಲ್ಲಿ ನಾವು ವಿಂಗಡಣೆ ಮಾಡ್ತೇವೆ. ಕಣ್ಣಿಗೆ ಕಾಣಿಸುವುದು ಒಂದು, ಆದರೆ ಆ ಕಣ್ಣಿಗೆ ಕಾಣಿಸದೇ ಇರುವಂತಹದ್ದು ಇನ್ನೊಂದು.
ಆ ಇರುವಂತಹದಕ್ಕೆ ಹೆಸರು ದೇಹಿ, ಕಾಣಿಸುವಂತಹದಕ್ಕೆ ಹೆಸರು ದೇಹ. ಇದನ್ನೇ ಕ್ಷೇತ್ರ, ಕ್ಷೇತ್ರಜ್ಞ ಅಂತ ಕರೀತಾನೆ. ಇದೇ ತತ್ವವನ್ನು 14ನೇ ಅಧ್ಯಾಯದಲ್ಲಿ ಗುಣತ್ರಯ ವಿಭಾಗ ಅಂತ ಮಾಡ್ತಾನೆ. ಏನು ಗುಣತ್ರಯ ವಿಭಾಗ ಅಂದರೆ, ಆರಂಭದಲ್ಲಿ ಹೇಳ್ತಾನೆ ಪರಂಭೂಯ ಪ್ರವಕ್ಷ್ಯಾಮಿ. ಭೂಯಃ ಅಂದರೆ ಮತ್ತೆ, ಏನು ಇಲ್ಲಿಯ ತನಕ ಹೇಳಿದ್ದನ್ನೇ ಮತ್ತೆ ಹೇಳ್ತೇನೆ. ಯಾಕೆ? ಕೆಲವರಿಗೆ ಆ ವಿಷಯ ಈ ಪ್ರಕಾರವಾಗಿ ಹೇಳಿದ್ರೆ ಅರ್ಥ ಆಗುತ್ತೆ ಅನ್ನೋ ಉದ್ದೇಶದಿಂದ. ನೋಡಿ, ಮಕ್ಕಳಿಗೆ ಪಾಠ ಅನ್ನುವಂಥದ್ದನ್ನು ಮಾಡಬೇಕಾದ್ರೆ ಗುರುಗಳು ಆ ಮಕ್ಕಳ ಮನಸ್ಸು ಅನ್ನುವಂಥದ್ದನ್ನು ಮೊದಲು ಅರ್ಥ ಮಾಡ್ಕೊಳ್ತಾರೆ. ಅವನಿಗೆ ಅರ್ಥವಾಗುವ ಭಾಷೆಯಲ್ಲಿ ತತ್ವವನ್ನು ತಿಳಿಸುವುದು ಒಬ್ಬ ಉತ್ತಮ ಶಿಕ್ಷಕನ ಒಂದು ಲಕ್ಷಣ. ಅವನಿಗೆ ಕ್ರಿಕೆಟ್ ಆಟ ಅನ್ನುವಂಥದ್ದು ಇಷ್ಟ ಆದರೆ ತತ್ವವನ್ನು ಕ್ರಿಕೆಟ್ ಮುಖಾಂತರ ತಿಳಿಸು, ಪಾಠವನ್ನು ಕ್ರಿಕೆಟಿನ ಮುಖಾಂತರ ಹೇಳಿಕೊಡು. ಅಲ್ಲಿರುವಂತಹ ವಿಷಯಗಳು ಅನ್ನುವಂಥದ್ದೇನಿದೆ ಅದೇ ತತ್ವವೇ. ಅದೇ ರೀತಿಯಲ್ಲಿ ಇಲ್ಲಿ ಕೃಷ್ಣ ಏನು ಮಾಡ್ತಾನೆ 14ನೇ ಅಧ್ಯಾಯದಲ್ಲಿ ಹಿಂದೆ ಹೇಳಿರುವ ತತ್ವವನ್ನೇ ಹೊಸ ರೀತಿಯಲ್ಲಿ. ಕೃಷ್ಣ ಏನು ಹೇಳಿದಾನೆ ಇಲ್ಲಿಯ ತನಕ, ಉಪನಿಷತ್ತುಗಳು ಏನು ಹೇಳಿದೆಯೋ ಅದನ್ನೇ ಹೇಳಿದ್ದಾನೆ. ಉಪನಿಷತ್ ಹೇಳೋದು ಎರಡೇ ನೋಡು, ಚೈತನ್ಯ ತತ್ವ ಅಂತ ಒಂದಿದೆ, ಎರಡನೆಯದು ಜಡ ಪ್ರಕೃತಿ ಅನ್ನುವಂಥದ್ದು ಒಂದಿದೆ. ಚೈತನ್ಯವನ್ನು ಪುರುಷ ಅಂತ ಕರಿತೀವಿ, ಜಡವನ್ನು ಪ್ರಕೃತಿ ಅಂತ ಕರಿತೀವಿ. ಬ್ರಹ್ಮ ಅಥವಾ ಮಾಯಾ ಇವೆಲ್ಲವೂ ಕೂಡ ಪರ್ಯಾಯ ಶಬ್ದಗಳೇ. ಜಡ ಅನ್ನುವುದೇ ಪ್ರಕೃತಿ, ಅದು ಸಗುಣ, ಅದಕ್ಕೆ ಆಕಾರ ಇದೆ. ಬ್ರಹ್ಮ ಅನ್ನುವಂಥದ್ದು ನಿರ್ಗುಣ, ನಿರಾಕಾರ, ಅದಕ್ಕೆ ಆಕೃತಿ ಇಲ್ಲ. ಇವಾಗ ನೀವೆಲ್ಲರೂ ನನ್ನ ಶರೀರವನ್ನು ನೋಡ್ತಾ ಇದ್ದೀರಾ. ಈ ಶರೀರ ಅನ್ನುವಂಥದ್ದು ಪ್ರಕೃತಿ. ಆದರೆ ಮಾತನಾಡ್ತಾ ಇರುವ ನನ್ನನ್ನು ನೀವು ನೋಡ್ಲಿಕ್ಕಾಗಲ್ಲ, ನಾನೂ ನೋಡ್ಲಿಕ್ಕಾಗಲ್ಲ. ನಾನೂ ಶರೀರವನ್ನು ನೋಡ್ತೇನೆ, ನಿಮ್ಮನ್ನು ನೋಡ್ಲಿಕ್ಕಾಗಲ್ಲ. ಈ ನಾನು ಯಾರಿದ್ದೇನೆ ಅವನಿಗೆ ಹೆಸರು ಬ್ರಹ್ಮ ಅಥವಾ ಚೈತನ್ಯ, ಆತ್ಮ. ನನ್ನ ಕಣ್ಣಿಗೆ ಕಾಣಿಸುವಂಥದ್ದು ಅದು ಏನಿದೆ ಅದು ಪ್ರಕೃತಿ. ಹೀಗಾಗಿ ಆರೋಗ್ಯ ಕೆಟ್ಟೋದ್ರೆ ನಾವೇನು ಹೋಗ್ತೀವಿ, ಡಾಕ್ಟರ್ ಹತ್ರಕ್ಕೆ ಹೋಗ್ತೀವಿ. ಅದಕ್ಕೆ ಪ್ರಕೃತಿ ಚಿಕಿತ್ಸಾಲಯ, ಆತ್ಮ ಚಿಕಿತ್ಸಾಲಯ, ಬ್ರಹ್ಮ ಚಿಕಿತ್ಸಾಲಯ ಇಲ್ಲ, ಬರೀ ಪ್ರಕೃತಿಗಿದೆ. ಹೀಗಾಗಿ ಈ ಪ್ರಕೃತಿ ಅನ್ನುವಂಥದ್ದು ಗುಣಗಳು, ತ್ರಿಗುಣಾತ್ಮಿಕ ಪ್ರಕೃತಿ ಅಂತೀವಿ. ಸೊ ಗುಣತ್ರಯ ವಿಭಾಗ ಯೋಗ ಅಂದ್ರೆ ಏನು? ಇಲ್ಲಿ ಸತ್ವ, ರಜಸ್, ತಮ ಈ ಮೂರು ಗುಣಗಳು ಏನಿವೆ ಇದರ ಚಿಂತನೆ ಅನ್ನುವಂಥದ್ದನ್ನು ಕೃಷ್ಣ ಮಾಡ್ತಾನೆ. ಈ ಮೂರಕ್ಕೂ ಆಧಾರ ಯಾವುದು? ಚೈತನ್ಯವೇ, ಅದೇ ಆತ್ಮ ಬ್ರಹ್ಮತತ್ವ. ಆ ಬ್ರಹ್ಮತತ್ವ ಅನ್ನುವಂಥದ್ದು ಈ ಮೂರು ಗುಣಗಳು ಎರಡೂ ಕೂಡ ಪರಮಾತ್ಮನ ಎರಡು ರೂಪ. ಕಣ್ಣಿಗೆ ಕಾಣಿಸದ ಒಂದು ರೂಪ, ಕಣ್ಣಿಗೆ ಕಾಣಿಸುವ ಒಂದು ರೂಪ.
ನೀವು ಎಷ್ಟೋ ಜನ ಹೇಳುವುದನ್ನು ಕೇಳಿರ್ಬೋದು, ನಾನು ದೇವಸ್ಥಾನಕ್ಕೆ ಹೋಗಲ್ಲ, ನನಗೆ ಆ ಆಕಾರದಲ್ಲಿ ನಂಬಿಕೆ ಇಲ್ಲ ಅಂತ. ಅವನಿಗೇನು ಗೌರವ ಇಲ್ವಾ ಶಾಸ್ತ್ರದ ಬಗ್ಗೆ? ಗೌರವ ಉಂಟು. ಅವ ಹೇಳ್ತಾನೆ, ಚೈತನ್ಯ ತತ್ವ, ಬ್ರಹ್ಮ ತತ್ವವನ್ನು ನಾನು ನಂಬುತ್ತೇನೆ, ಈ ಮೂರ್ತಿಗಳನ್ನು ನಾನು ನಂಬಲ್ಲ. ನೀವು ರಾಜಸ್ಥಾನಿಗೆ ಹೋದರೆ ಅಲ್ಲಿ ಮಾರ್ಬಲ್ ಕ್ವಾರಿಗಳು ಅನ್ನುವಂಥದ್ದು ತುಂಬ ಸಿಗ್ತದೆ. ಎಲ್ಲವನ್ನ ಕತ್ತರಿಸಿ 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 ಇಡ್ತಾರೆ. ಒಬ್ಬ ಆ ಕಲ್ಲನ್ನು ತೆಗೆದುಕೊಂಡು ಹೋಗಿ, ಇವಾಗೆಲ್ಲ ಕಂಪ್ಯೂಟರೈಸ್ಡ್ ಪ್ಲಾಟರ್ಸ್ ಅಂತೆಲ್ಲ ಬಂದಿವೆ, ಅದರಲ್ಲಿ ಸಾಯಿಬಾಬನ ಚಿತ್ರ ತೆಗಿತಾನೆ, ಬೇಡವಾದದನ್ನೆಲ್ಲ ಕಿತ್ತಾಕ್ತಾನೆ ಸಾಯಿಬಾಬಾ. ಇನ್ನೊಬ್ಬ ಅದೇ ಕಲ್ಲನ್ನು, ಪಕ್ಕದಲ್ಲಿರೋ ಕಲ್ಲನ್ನು ತೆಗೆದುಕೊಂಡು ಹೋಗಿ ರಾಮನ ಪರಿವಾರ ಮಾಡ್ತಾನೆ, ಇನ್ನೊಂದರಲ್ಲಿ ಕೃಷ್ಣ ಮಾಡ್ತಾನೆ. ಇವಾಗ ಯೋಚನೆ ಮಾಡಿ, ಕಲ್ಲು ಅನ್ನುವಂಥದ್ದು ಒಂದೇ, ನಾವು ಯಾವ ಆಕಾರವನ್ನು ಬೇಕಾದರೂ ಅದರಿಂದ ತೆಗಿಬೋದು. ಈ ಆಕಾರ ಅನ್ನುವಂಥದ್ದಕ್ಕೆ ಹೆಸರು ಕೊಟ್ಟಿದ್ದೀವಿ, ರಾಮ, ಸಾಯಿಬಾಬಾ ಏನೋ ಹೆಸರು ಕೊಡ್ತೀವಿ. ನೋಡ್ತಾ ಇರೋದೇನು ಕಲ್ಲನ್ನು. ಹೀಗಾಗಿ ಆ ಗುಣಗಳು ಉಳ್ಳಂತಾದಕ್ಕೆ ಹೆಸರು ನಾವು ಪ್ರಕೃತಿ. ಆ ನೋಡುವವ ಯಾರಿದ್ದಾನೆ ಅವನಲ್ಲಿ ಯಾವ ಗುಣಗಳು ಇಲ್ಲ, ಅವನು ನಿರ್ಗುಣ ನಿರಾಕಾರ. ನಾನು ಎಲ್ಲವನ್ನ ಗಮನಿಸಬಲ್ಲೆ, ಆದರೆ ನನ್ನನ್ನು ನಾನು ನೋಡಲಿಕ್ಕೆ ಆಗಲ್ಲ. ಹೀಗಾಗಿ ನನಗಿಂತ ಬೇರೆಯಾದದ್ದೇನಿದೆ ಅದು ಪ್ರಕೃತಿ, ನಾನು ಪುರುಷ. ಇದನ್ನು ಕೃಷ್ಣ ಈ 14ನೇ ಅಧ್ಯಾಯದಲ್ಲಿ ಮತ್ತೆ ನಮಗೆ ಹೇಳ್ತಾನೆ. ಕೃಷ್ಣ ಹೇಳೋದಿಷ್ಟೇ, ನೋಡಪ್ಪ, ಈ ಪ್ರಕೃತಿ ಅನ್ನುವಂಥದ್ದು ಏನಿದೆ ಅದು ತ್ರಿಗುಣಾತ್ಮಿಕ, ಅದು ಸತ್ವಗುಣ, ರಜೋಗುಣ, ತಮೋಗುಣ ಈ ಮೂರನ್ನ ಹೊಂದಿದೆ. ಆ ಚೈತನ್ಯ ಯಾರು? ಅವನು ಗುಣಾತೀತ, ಅವನು ಗುಣಗಳನ್ನು ಮೀರಿದವನು. ಆ ಗುಣಗಳನ್ನು ಮೀರಿದವನ ಕತೆ ಕೊನೆಯಲ್ಲಿ ಬರ್ತದೆ. ಮೊದಲಿಗೆ ಆ ಗುಣಗಳ ಲಕ್ಷಣ ಅನ್ನುವಂಥದ್ದನ್ನು ನಮಗೆ ಕೃಷ್ಣ ವಿವರಿಸ್ತಾನೆ. ಏನು ಹೇಳ್ತಾನೆ ನೋಡು, ಈ ತ್ರಿಗುಣಾತ್ಮಿಕ ಪ್ರಕೃತಿ ಅನ್ನುವಂಥದ್ದು ಏನಿದೆ ಇದು ನಿರಂತರವಾಗಿ ಬದಲಾಗ್ತಾನೇ ಇರ್ತದೆ. ನಾವು ಜಗತ್ತನ್ನು ನೋಡಬಹುದು. ಒಂದು ಕಾಲದಲ್ಲಿ ಸೈಕಲ್, ಒಂದು ಆ ಸೈಕಲ್ ಉಳ್ಳಂತಹ ವ್ಯಕ್ತಿ ಅನ್ನುವಂಥವನು ಸಾಹುಕಾರ. ಮನೆಯಲ್ಲಿ, ಅವರ ಮನೆಯಲ್ಲಿ ಏನಾದರೂ ಒಂದು ರೇಡಿಯೋ ಇದೆ ಅಂದರೆ ಸಾಹುಕಾರ, ಟೇಪ್ ರೆಕಾರ್ಡ್ ಸಾಹುಕಾರ, CD player ಸಾಹುಕಾರ. ಇವಾಗ ಯೋಚನೆ ಮಾಡಿ, ಇವೆಲ್ಲವೂ ಕೂಡ ಬದಲಾಗ್ತಾ ಬದಲಾಗ್ತಾ ಬಂತು. ಇವಾಗ ಯಾರಿಗಾದ್ರೂ ನಾನೊಂದು ಟೇಪ್ ರೆಕಾರ್ಡ್ ಅನ್ನುವಂಥದ್ದನ್ನು ಒಂದು ಮುಯ್ಯಾಗಿ ಕೊಟ್ಟರೆ ಅದನ್ನು ಅವ್ರಿಗೆ ಒಪ್ಕೊಳ್ಳಲ್ಲ, ಯಾಕೆಂದರೆ ಇದಕ್ಕೆ ಬೆಲೆ ಇಲ್ಲ. ಇದು ಒಂದು ಕಾಲದಲ್ಲಿ ಅದಕ್ಕೆ ಬೆಲೆ ಇತ್ತು, ಇವಾಗ ಬೆಲೆ ಇಲ್ಲ. ಹಾಗೆ ನಮ್ಮ ಶರೀರವೂ ಕೂಡ, ನಾವು ಶರೀರದಲ್ಲಿ 60 ವರ್ಷ ವಯಸ್ಸಾಗೋದಕ್ಕಿಂತ ಮುಂಚೆ ಯಾವುದೋ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದರೆ ನಮಗೆ ಗೌರವ. ಈ ಶರೀರಕ್ಕಲ್ಲ, ಆ ಕೆಲಸಕ್ಕೆ. 60 ಆಯಿತು ನಿನಗೆ ರಿಟೈರ್ಮೆಂಟ್ ಅಂತ ಕೊಟ್ಟರೆ ನನಗೆ ಆ ಪೊಸಿಷನ್ ಹೋಯಿತು ಅಂದರೆ ಮತ್ತೆ ಗೌರವ ಇಲ್ಲ. ಹೀಗಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅಧಿಕಾರಕ್ಕೋಸ್ಕರ ಕಾಯ್ತಾ ಇರ್ತಾನೆ. ಯಾಕೆ ಗೌರವ ಕೊಡೋದು ವ್ಯಕ್ತಿಗಲ್ಲ, ಅಧಿಕಾರಕ್ಕೆ. ಆ ಸೀಟಿಗೆ ಯಾರೇ ಬರಲಿ ಅವನಿಗೆ ಬೆಲೆ. ನಾವು ತಿಳ್ಕೊಂಡ್ಬಿಡ್ತೀವಿ ಅದು ನಮಗೆ ಅಂತ. ಆ ಬೆಲೆ ಇರುವುದು ಆ ಸೀಟಿಗೆ. ಇದೇ ರೀತಿಯಲ್ಲಿ ವಿಚಾರ ಮಾಡ್ತಾ ಮಾಡ್ತಾ ನಾವು ಹೋದ ಹಾಗೆ ನಮಗೆ ಎಲ್ಲವೂ ಸ್ಪಷ್ಟವಾಗ್ತಾ ಬರ್ತದೆ. ಈ ಸ್ಪಷ್ಟವಾಗಿ ಬರ್ತಾ ಹೋಗುವುದೇನಿದೆಯಲ್ಲ ಅದನ್ನು ನಾವು ತಿಳ್ಕೊಳ್ಬೇಕು. ಇದು ಗುಣತ್ರಯಗಳನ್ನು ಕೃಷ್ಣ ಅನ್ನುವಂಥವನು ವಿಚಾರಿಸ್ತಾನೆ, ವಿಚಾರ ಮಾಡಿ ನಮಗೆ ತಿಳಿಸ್ಕೊಡ್ತಾನೆ. ಇನ್ನು ಮುಂದೆ ಏನಾಗುತ್ತೆ ಅದನ್ನು ನಾವು ಮುಂದೆ ನೋಡುವ. ಹರಿ ಓಂ.